ರಾಜಿ, ಏಯ್!
ಗಂಟು ಎಲ್ಗ್ ಹೋಗಿದ? ನಾಷ್ಟನು ಮಾಡ್ದೆ ನಾನು ಮಾಡ್ಕೈಲಿ ಕಾಕ ಕೂತೀನಲ್ಲ. ಮನೆಗಿನ ಒರ್ಸ್ಬೇಕು, ಮಾಡ್ಬೇಕು, ಇವತ್ತು ವಾರ.
ಏ, ಕೆರೆ ಕಡೆ ಹೋಗಿದ್ನಲ್ಲ, ಅಲ್ಲಿ ಬರ್ಬೇಕಾರ ಹುಣ್ಸೆ ಮರದಲ್ಲಿ ಒಂಥರ ಏನೋ ತೂಗನಲ್ಲಿ ಕಣಂಗ್ ನ್ಯಾತಾಡ್ತಿತ್ತು. ನ್ಯಾತಾಡ್ತಿದ್ರು, ಎಲ್ಲಿ ಹಿಂಗ್ ನ್ಯಾತಾಡ್ದ ಪುನಃ ನೋಡಿದ್ರೆ ಏನೂ ಇಲ್ಲ. ಆಮೇಲೆ ಹಂಗೆ ಸುಮ್ಮನೆ ನಿಧಾನದಲ್ಲಿ ಬರ್ತದ್ನ, ಬೇಲಿ ಸೈಡ್ಲಿ ನೊರ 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 ಅಂತಿತ್ತು. ಇದೇನಿದು, ಏ ಬಿಡು, ಏನೋ ಏನೋ ಅಂದಿ ಏನೋ ಅನ್ಕ ಸುಮ್ ಬರ್ತಾ ಇದ್ನ. ಹಂಗೆ ಬರ್ತಾ ಬರ್ತಾ ಒಂಥರ ನೆಳ್ಳಗೆ ಬಂದು ನನ್ನ ಮುಂದೆ ನಿಂತ್ಕೊಂಡ್ಬಿಟ್ಟು, ನಿಂತ್ಕೊಂಡಾಗ ಅದ್ ನೋಡ್ಬಿಟ್ಟು ನಾನೇ ಫುಲ್ ಭಯ ಆಗ್ಬಿಟ್ಟು, ಏನೇ ಹಿಂಗಾಗತ್ತಂತ ಎಲ್ಲ ಬೆವರು ಮೈಕೈಲ್ಲ ಬೆವ್ತೋಗ್ಬಿಟ್ಟು ಹಂಗೆ. ಆಮೇಲೆ ನಿಧಾನದಲ್ಲಿ ಅಲ್ಲಿ ನೋಡು, ಇಲ್ಲಿಂದ ಇಲ್ಲಿ ಗಂಟ ಬರಗಂಟ ಮೈಯೆಲ್ಲ ಭಾರ ಆಗಿ ಸುಸ್ತಾಗೋಯ್ತು. ಹಂಗೆ ನೋಡು ಓಡ್ ಬಂದು ಹಿಂಗ್ ಕೂತೀನಿ. ಯಾಕ ನಂಗೆ ಹಿಟ್ಟು ಉಣ್ಬೇಕು ಅಂತ ಆಸೆ. ರಾಗಿ ಹಿಟ್ಟು, ಉಪ್ಸಾರು, ಹಾಗೆ ಉಪ್ಪಿನಕಾಯಿ ಹಾಕು, ಉಣ್ಬೇಕು ನಾನು.
ಏನೇಮ ಯಾವತ್ತು ಹಿಟ್ ಕೇಳ್ದೆ ನಮ್ಮ, ಇಟ್ಕೊಡು ಇಟ್ಕೊಡು ಅಂತಾನಲ್ಲ. ಇವತ್ತು ಮದುವಾದ ಕಾಲದಿಂದ ಇಟ್ನೇ ಉಣ್ಣಲ್ಲ. ಅದೇನ್ ಇವತ್ತು ಇಟ್ ಕೇಳ್ತಾನಲ್ಲಪ್ಪ, ಏನಾರು ಬಂದು ಸೇರ್ಗಿಟ್ಕೊಬಿಡ್ತಪ್ಪ, ಅದೇನ ಹಂಚ್ಕಂದಿ ಅಂತ ನೋಡ್ಬಿಟ್ಟು.
ಏ, ಯಾನಂಗ್ ನೋಡ್ ನಿಂತಿದೆ? ಹೋಗಿ ಹಿಟ್ಟು ತಗಬಾ, ಹಂಗೆ ಜೀನ್ಸ್ ಪ್ಯಾಂಟ್ ತಗಬಾ, ಇದನ್ನ ಕೊಡು ಹಿಟ್ಟ.
ಯಾನಪ್ಪ ಇಮ್ಮ ಯಾವತ್ತು ಈ ಟೀ ಶರ್ಟ್ಗಳನ್ನ ಇತ್ತಲ್ಲಮ್ಮ, ಮಗನ್ ಟೀ ಶರ್ಟ್ ಇಕ್ಕಂದನ. ಆಮೇಲೆ ಯಾನ ಹಿಂಗಾಗಿರೋದು, ಯಾನಾಗಿತ್ತಪ್ಪ? ಇಟ್ ಕೊಡ್ತೀನಿ ತಡಿ, ಉಂಡನ ಉಣ್ಣಲ್ಲ ಗೊತ್ತಾಯ್ತು. ತಕ, ಉಪ್ಪು ಹೆಸರಿಲ್ಲ, ತೊಗರಿಕಾಯಿ ಸಾರು ಇಟ್ಟು ರಾತ್ರಿ ಅದು ಉಣ್ಣು.
ಸರಿ ಬಿಡು, ಆಯ್ತು. ಹಿಟ್ಟು ತಗಬಾ.
ತಕಪ್ಪ.
ಏ, ನೀರ್ ಹಾಕಿ, ದೊಡ್ಡ ಅನ್ಬೇಡ, ನೀರ್ ತಗಬಾ.
ತಕ. ಏನಪ್ಪ ಇಮ್ಮ ಈ ತರ ಅಪ್ಪೋಯ್, ಮೂರ್ ಮುದ್ದೆ ಹಿಟ್ನ ಆರ್ ಭಾಗ ಮಾಡ್ಕೊಂಡ್ ನುಂಗ್ಕಂಡ್ನಲ್ಲ, ಇವ್ನ್ ನಿಜವಾಗ್ಲೂ ನನ್ ಗಂಡನಪ್ಪ. ಓ, ಯಾನ ಬಂದ್ಬಿಟ್ಟದಕಪ್ಪ, ಯಾನ ಹಿಡ್ಕೊಬಿಟ್ಟದಕಪ್ಪ ಇವನ್ಗ. ಯಾನ ಮಾಡ್ಬೇಕು ಈಗ, ಇದನ್ನ ಕರ್ಕೊ ಹೋಗ್ಬೇಕು ದೇವಸ್ಥಾನಕ್ಕ ತಡಪ್ಪ. ಓಯ್, ಒಂದ್ ಬೋಸಿ ಸಾರ್ನ ಹಾಕೋ ಕುಡ್ಕಂದ್ನಲ್ಲ, ನಿಜವಾಗ್ಲೂ ನಮ್ಮ ಅಪ್ರಾಣಿ ಇವ್ನ್ ಮೇಲೆ ಗಾಳಿ ಅದಕಪ್ಪ. ಬಿರಿ ಬಿರಿ ನುಣ್ಕಪ್ಪ, ಹೋಗಮ್ಮ ದೇವಸ್ಥಾನಕ್ಕ.
ಯಾವ ದೇವಸ್ಥಾನಕ್ಕೆ? ನಾ ಬರ್ಲಾ.
ಅಯ್ಯೋ, ದೇವಸ್ಥಾನಕ್ಕೆಲ್ಲ, ಪಿಕ್ಚರ್ ಹೋಗಂಬ Yelandur, ದೇವಸ್ಥಾನಕ್ಕೆಲ್ಲ ಕಣ.
ಪಿಕ್ಚರ್ಗೆ ಅಗರ ಹೋಗಮ್.
ಸರಿ ಇರು, ಹಾಗಾರ ರೆಡಿ ಆಗ್ಬಿಡ್ತೀನಿ.
ಸರಿ ಇರುವಾಗಾರ ನಾನು ಸೀರೆ ಉಟ್ಕೊ ಬಂದ್ಬಿಡ್ತೀನಿ. ಇರುವಾಗಾರ ನಿಂಗ್ ಪ್ಯಾಂಟ್ ಎತ್ಕೊ ಬರ್ತೀನಿ.
ಪ್ಯಾಂಟ್ ಬೇಡ, ಏನು ಬೇಡ, ಗಾಳಿ ಆಡ್ಬೇಕು ನಂಗ, ನಾನು ಹಿಂಗೆ ಬರ್ತೀನಿ. ಏ ಜಾನ, ನೀನು ಪಿಕ್ಚರ್ ಕರ್ಕೊಂಡ್ ದೇವಸ್ಥಾನ ಕರ್ಕೊಂಡ್ ನಾವ್ ಬರ್ಲಕತ್ತಾರ ಬಾಯ್.
ಏ ಏನು ಇಲ್ಲ ಕಣ್ಣೆಡ, ಕೈ ಮುಖಂಡ್ ಹೋಗಕ ಕಣ.
ಏ ದಾರ ಹಾಕೊಂಬಿಡು.
ಏನು ಇಲ್ಲ ಕನ್ನಡ.
ಕಾಲು ಕಾಲು ನಡ್ಗತ್ತ ಈಗ್ಲೇ, ಯಾತಿ ಕರ್ಕೊಂಡ್ ನನ್ನ?
ಏನು ಇಲ್ಲ ಕಣ.
ಏ ಬೇಡ ಬಿಡು, ಬೇಡ ಬಿಡು.
ಬಾ ಇಲ್ಲಿ ಕೂತ್ಕ, ಬಾ ಇಲ್ಲಿ ಕೂತ್ಕ ಇಲ್ಲಿ.
ಏ ಬೇಡ ಬಿಡು. ಯಾತಿ ಕರ್ಕೊಂಬಲ್ಲಪ್ಪ ಇವ? ಯಾವ ನಿಮ್ಮ ಕಳ್ಳಾಯಕ ತಿನ್ನೋಣ ಇವನೇ ಸ್ವಾಮೀಜಿ.
ಏ ಗಂಡ್ಬೇಡ ಸ್ವಾಮಿಗಳವರು, ಕೈ ಮುಖ ಕುಂತ್ಕ.
ನಾನು ಆಟ ತಿನ್ ನೋಡ್ತೀನಿ, ಕಣ್ಣು ಮುಚ್ಚ ಕೂತಲ್ಲ. ರಾತ್ರಿ ಎಲ್ಲಿಗೆ ಹೋಗಿದ್ದ? ರಾತ್ರಿ ನಿದ್ದೆ ಗಿದ್ದೆ ಮಾಡಲ್ವಪ್ಪ ಇವ?
ಏ ಹಂಗೆಲ್ಲ ಅನ್ಬೇಡ, ಅವ್ರ ಧ್ಯಾನ ಮಾಡ್ತಾವ್ರ, ಸುಮ್ ಕೂತ್ಕ ಸುಮ್ನ.
ಡ್ಯಾನ್ಸ್ ಮಾಡ್ತಿದ್ರು, ಕಣ್ಣು ಮುಚ್ಕೊಂಡ್ ಡ್ಯಾನ್ಸ್ ಮಾಡ್ತಾರ ಗಜಪ್ಪ.
ಅಯ್ಯ ನಿನ್ನ ಆಯ್ತು ಕಂತಕ. ಇದ್ಯಾನೇಮ ಧ್ಯಾನ ಧ್ಯಾನ ಜಪ ಮಾಡ್ತಾವ್ರ.
ಆಗ ನೀವು ಜಪ ಮಾಡ್ತಿದ್ರ.
ಸ್ವಾಮಿಗಳೇ,
ಏನ್ ಬಂದ್ರಮ್ಮ, ಏನ್ ಕಷ್ಟ ಹೇಳಿ.
ಮೂರ್ ಮುದ್ದೆ ಇಟ್ಟ ಆರ್ ಭಾಗ ಮಾಡ್ಕೊಂಡು ನುಂಕಬಿಟ್ಟನ ಸ್ವಾಮಿ. ಕೈ ಕಲ್ತಾರ ಇಷ್ಟ ಇಷ್ಟ ಟೀಕ ಇಕ್ಕೊಂಡ್ ನನ್ ಮಣ್ಣ ಎಲ್ಲ ಇಕ್ಕ ಇಕ್ಕೊಂಡು ವಿಚಿತ್ರವಾಗಿ ಆಡ್ತಾನ. ಉಣ್ ಸಮಾರದಲ್ಲಿ ಅದ ಯಾನ ನ್ಯಾತಾಡ್ತಿದ್ದು ಅಂದ್ಬಿಟ್ಟು ನೋಡ್ಕೊಂಡು ಅಂಜ್ಕೊಂಡ್ ಬಂದಿ ಅಂತಕ ಸ್ವಾಮಿ ಯಾನ ನೋಡಿ.
ಯಾತರ್ದಿತ್ತು?
ಬೇಲಿನ ನಸ ನಸ ಅನ್ಕೊಂಡು ಬೇಲಿ ಸೌಂಡ್ ಆಯ್ತು, ಅದ್ಕ ನಾನ್ ಅಂಜ್ಕಂಡಿ ಬಿಜ್ಜರಿ ಜಲ್ ಬೇವ್ತದೆ ಅಂತ ನಕ ಸ್ವಾಮಿ. ನೋಡಿ ಸ್ವಾಮಿ ಯಾನ ಅಂತ.
ಎಲ್ಲೇ ಬೂದಿ ಸಿದ್ನಾಗ ಇಲ್ಲ ಒಳಲ್ಲಿ ಬೂದಿ ತಕೊಂಡ್ ಬೆಳ್ಕ ಕೂತಾನ ನಿಮ್ಮ ಪವರ್ಫುಲ್ ಪವರ್ಫುಲ್ ಸ್ವಾಮಿ ಯಾಕಪ್ಪ.
ಇನ್ನೇನ್ ಅನ್ಕೊಂಡಿದ ಮತ್ತ? ಸುಮ್ನೆ ಅದಕ್ಕೆ ನೀನ್ ಇಲ್ಲಿ ಕರ್ಕ ಬಂದಿರೋದು ನಾನು, ಸುಮ್ನೆ ಕರ್ಕ ಬಂದಿದ್ದಾನ ನಿನ್ನ.
ಆಯ್ತು.
ಇನ್ನು ಮುಂದೆ ಅದ ಮಾರಿ ಹಬ್ಬ, ಸ್ವಲ್ಪ ತಡ್ಕ ಕುಂತ್ಕ ಒಂಚೂರು ಅಲ್ಲಿ ಗಂಟೆ ಇಟ್ಕೋಬೇಕು ನಿನ್ನ ಅಷ್ಟೇ ನಾನು.
ನಿನ್ನೆಲ್ಲೊಂದಿದೆ, ನಿನ್ ಮೇಲೆ ಒಂದಿದೆ, ಅವನ್ನೇ ಕೇಳು.
ನಿನ್ ಮೇಲೆ ಏನಿದ್ದು ಏನ ಹೇಳು, ಏನ ಹೇಳ್ತಾರ ಸ್ವಾಮಿಗಳು.
ನನ್ ಮೇಲೆ ಅದ, ನನಗೂ ಗೊತ್ತು, ನನ್ ಮೇಲೆ ಒಂದ್ ಅದ.
ಏನಿದ್ದು?
ಇದ ಶರ್ಟ್ ಅದ.
ಎಂತೆಂತ ಗಾಳಿನೇ ನನ್ ಮುಂದೆ ಆಟ ಆಡ್ರ ಗಾಳಿನೇ ಮನಸ್ಬಿಟ್ರಿ ನೀ ಅಂತದ ನನ್ಗ ನೋಡ್ಕೆ ನಿಂಗ್ ಮಾಡ್ತೀನಿ ನಾನು. ಮಂಗ್ ಚುಂಗ್ ಕಟಕಟ ಕಿಟಿ ಕಿಟಿ ಕುಟು ಕುಟು ಗಿಲಿ ಗಿಲಿ ಗಿಚ್ಚ ಗಿಲಿ ಗಿಲಿ ಗಿಚ್ಚ. ಓಂ ಭೂತ ಪ್ರೇತ ಪಿಶಾಚಿ ಆವಾಹಯಾಮಿ ಆವಾಹಯಾಮಿ ಆವಾಹಯಾಮಿ. ಬಾ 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 ಬಾ.
ಏ ನೀಂಡ ಬಾ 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 ಅನ್ನೋದು, ನಾನು ಆಗ್ಲೇ ಬಂದ್ ಕೂತೀನಿ.
ಬಂದ್ಬಿಟ್ ನೋಡಮ್ಮ, ಬಂದ್ಬಿಡ್ತು. ನಿನ್ ಗಂಡ ಗಾಳಿಯಾಗ ಬದ್ದಲಾಗಿರೋದ್ ನೋಡು, ನಿನ್ ಗಂಡ ಗಾಳಿಯಾಗ ಬದ್ಲಾಗಿರೋದ್ ನೋಡು, ಬಂದ ನೋಡು. ನಿಮ್ಗೆ ಏನ್ ಬೇಕು ಅಂತ ಕೇಳ್ಕೊಳ್ಳಿ, ಅದ್ ಯಾವ್ದ ಅಂತ ಕೇಳ್ಕೊಳ್ಳಿ ಈಗ.
ನನ್ ಮಗಂದ ಕಾಳಿ ನನ್ ಮಗನದ ಯಾವ ತರವಾಗಿ ಬಂದಿದೆ ಕಾಕ? ಅವ್ವಾ ಅದಕ್ಕಮ್ಮ ಮೂರ್ ಮುದ್ದೆ ಇಟ್ಟ ಆರ್ ಭಾಗ ಮಾಡ್ಕೊಂಡ್ ಮಾಡ್ಕೊಂಡ್ ನುಂಗ್ಕೊಂಡದು. ನಿನ್ ನಾಲ್ಕ ಸೇದೋಗದ. ನಿನ್ ಆಪತ್ ಬಂದ್ ಚಾಪಸತ್ ಗೊತ್ಕೋಗ.
ಯಾ ಮೂಲೆಯಿಂದ ಬಂದ, ಯಾ ದಿಕ್ಕಿನಿಂದ ಬಂದ ನೀನು? ಆ?
ಒಡದ್ ಊತಾಕ್ತೀನಿ ನಿನ್ನ.
ಏನ್ ನಾನು ಊತಾಕೋದು? ನಾನು ಆಲ್ರೆಡಿ ಹೊಡೆದು ಊತಾಕಿದ್ದಕ್ಕೆ ನಿನ್ ಗಂಡ ಮೇಲೆ ಬಂದಿರೋದು. ಬೈತರು ನಿನ್ ಗಂಡ ನಾಳೆಗೆ ನಿಗಿಸ್ಕೊಂಡು ಎಲ್ಲ ಕಿರಿಸ್ಕೊಂಡು ನಿಗಿಸ್ಬಿಡ್ತೀನಿ ಅವನ.
ಅದು ನಿಗರ್ಸ್ಕೊ. ಈಗ್ಲೇ ಸಂಘದಲ್ಲಿ 8 ಲಕ್ಷ ಸಾಲ ತಕೊಂಡಿನಿ. ಯಾನು ಇದ್ದಾಗ ಅನ್ಯ ಸತ್ತೋದ್ರ ನಿಮ್ದೇ ಸಾಲ ತೀರತ್ತ. ನಿಗರ್ಸ್ಕೊ, ನಿಗರ್ಸ್ಕೊ. ನಿನ್ನ ತಗದ.
ಸುಮ್ಮನೆ ಬೇಡ.
ಇನ್ನೇನ್ ಮಾಡ್ಬೇಕು ನಿಂಗ?
ನಾನು ಅಷ್ಟು ಸುಲಭ ಆಗಲ್ಲ.
ಇನ್ನೇಂಗ್ ಹೋದೆ?
ನಾನು ಇನ್ನೂ 2 ವರ್ಷ ಅವನ ಜೊತೆಲಿ ಉಣ್ಕೊಂಡ್ ತಿನ್ಕೊಂಡು ನೀನ್ ಚೆನ್ನಾಗಿ ಮಾಡ್ಕೊಟ್ಟಿದ್ದಲ್ಲ, ಉಣ್ಕೊಂಡ್ ತಿನ್ಕೊಂಡು ಆಮೇಲೆ ಹೋಯ್ತೀನಿ ನಿಮ್ಗೆ.
ಮಡಿಕ್ತೀನಿ 3 ವರ್ಷ ಕಂಟ ನಿಂಗ. ಕಳ್ಳನ್ ಮಗನ್ ಗಾಳೆ.
ಸರಿ, ಇನ್ನೇನಾರ ಬೇಕಾದ್ರೆ ಕೇಳು.
ನಾನ್ ಕೇಳೋದ್ ಕೊಟ್ರೆ ನಾ ಹೊಂಟೈತೀನಿ. ನಾ ಕೇಳೋದ್ ಕೊಟ್ರೆ
ಹಾ, ಏನ್ ಬೇಕು ಕೇಳು.
ನಂಗ
ಏನ್ ನಂಗ ನಂಗ ಅಂದ್ರೆ ಏನ ಬೊಗಳು?
ನಂಗ ನಿಮ್ಮವ್ವ ಬೇಕು.
ಇನ್ನು
ಅಯ್ಯಪ್ಪ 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 ಹೊಟ್ಟೈತೀನಿ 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 ಹೊಟ್ಟೈತೀನಿ.
ವಾದೆಯಾ? ಇನ್ನೇನಾರ ಆಸೆ ಇದ್ರೆ ಹೋಗ್ಬಿಡು.
ಮಸಾಲೆ ದೋಸೆ, ರೋಸ್ಟು, ಈರುಳ್ಳಿ ದೋಸೆ, ಬೆಣ್ಣೆ ಮಸಾಲೆ, ವಡ, ಬೋಂಡ, ಮಿಕ್ಚರು, ಕಳ್ಳೆ ಬೀಜ, ಚೌ ಚೌ ಖಾರ ಕೊಟ್ಬಿಡಿ, ಹೊಟ್ಟೈತ್ರಿ.
ಅದೆಲ್ಲ ಆಗಲ್ಲ, ಬೇರೆ ಏನ್ ಬೇಕಾರ ಕೇಳು.
ನನ್ ಕರೆದು ನೀನ್ ಕುಂಡಿಸ್ ತಪ್ಪ ನಾನು ನಿನಗೆ ನಾಲ್ಕೇಟು ಹೊಡೆದು ಹೊಟ್ಟೈತೀನಿ ಗುರುಗಳೇ. ದಯವಿಟ್ಟು ಬನ್ನಿ, ನನ್ನ ಆಸೆ ತೀರ್ಸ್ಬಿಡಿ.
ಆಗ್ಲಿ.
ಅಣ್ಣ ನಾನು ಅದೇ ನಿನ್ನ ಜಿದ್ದ ನಾನು ಎಲ್ಲ ರೂಪಿಸಿಟ್ಬಿಟ್ಟು ತಾರಮಾನ ಬಿಟ್ಕೊಂತದೆ.
ಹೊಡಿ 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 ಹೊಡಿ.
ಆಯ್ತು ಗುರುಗಳೇ, ಹೊರ್ಟೋಯ್ತೀನಿ ಗುರುಗಳೇ. ನಾನು ಏನು ಜೊತೆಲೇ ಇರ್ತೀನಿ.
ಅಯ್ಯ ನಿಲ್ಸಿ ಸ್ವಾಮಿ, ನಿಲ್ಸಿ ಸ್ವಾಮಿ, ಗಾಳಿ ಹೊಂಟೈತೇನ ಕಣ. ಯಾಕ?
ಏ ನಾನೇ ನಾನೇ ಸಾಕ ಸುಮ್ಮಿದ್ದಿತ್ತಲ್ಲ ತಮ್ಮಡಪ್ಪ.
ಹಾ.
ಎದ್ರ ಕೈ ಹುಚ್ಚನೆ ಹಿಡ್ಕೊಂಡ್ಬಿಟ್ಟಲ್ಲ ಬಟ್ಟೆ ಹೊಡೆ ಏಟ್ಗ.
ಹುಚ್ಚ ಹೋಯ್ಕಂದ.
ನಾನೇ ಕಣ ನಾನೇ ಕಣ ಹಾಕೊಂಡು ಬೆಣ್ಣ ಮೀನಿಗೆ ರಪ ರಪ ಮಿಡಿತಿದ್ರ ಅದಕ್ಕೆ ನಾನು ಸಾಕು ಅನ್ಕೊಂಡಿದ್ರ ಬಟ್ಟೆ ಆಗ ಮಿಡ್ತಿದ್ ಬಿಟ್ರ
ಹುಚ್ಚ ಹೋಯ್ಕಂದೆ ಅಲ್ಲಪ್ಪ.
ಬಟ್ಟೆ ಹೊಡೆ ಏಟ್ಗೆ ಹುಚ್ಚ ಬರ್ರೆ ನೀರು ಬಟ್ಟೆ.